ಇವತ್ತು ಕರೆದಿರೋ ವಿಚಾರ, ಮೊನ್ನೆ ಇಪ್ಪತ್ತನೇ ತಾರೀಕು Congress ಸಾಧನೆಯ ಸಮಾವೇಶವನ್ನು ಮಾಡಿ ಮಾಡ್ತಕ್ಕಂಥ ವಿಚಾರ. ಅದರಲ್ಲಿ ಮಾಡಿದ್ರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ. ಆದರೆ ಮಾಡುವಾಗ ಅವರು ಅವ್ರ ಸಾಧನೆಯನ್ನು ಹೇಳ್ಕೊಡ್ಬೇಕಾಗಿತ್ತು. ಅವ್ರ ಸಾಧನೆಯನ್ನು ಅದನ್ನು ನಾನು ನೋಡಿದ ನ್ಯೂಸಲ್ಲಿ, ಜಿ ಎನ್ ಎಸ್ ನ್ಯೂಸಲ್ಲಿ ಬಂದಿದೆ ಇಪ್ಪತ್ತನೇ ತಾರೀಕು. ಅದರಲ್ಲೇನು ಅವ್ರ ಸಾಧನೆಯನ್ನು ಹೇಳಿಲ್ಲ. ನಾವು ಬೆಲೆ ಏರಿಕೆ ಬೆಲೆ ಏರಿಕೆ ಮಾಡಿದ್ದು ಎಲ್ಲ ಬಿ ಜೆ ಪಿಯವರು, ಅದೆಲ್ಲ ನಮ್ಮ ಮೇಲೆ ಹಾಕ್ತಿದ್ದಾರೆ ಅಂಥೇಳಿ ಜಯಂತ್ ರಾಯರು ಮಾತಾಡಿದ್ದಾರೆ. ಅವರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾರೆ. ಹಿರಿಯರು, ಗೌರವ, ಅವರನ್ನು ನಾವು ಗೌರವದಿಂದನೇ ಕಾಣ್ತೇವೆ. ಅವ್ರು ಯಾವುದೇ ಪಕ್ಷದಲ್ಲಿರಲಿ ಗೌರವದಿಂದ ಕಾಣ್ತೀವಿ, ಹಿರಿಯರಿದ್ದಾರೆ. ಆದರೆ ಯಾವುದನ್ನ ಅವ್ರು ಎಲ್ಲೋ ಇಡೀ ದೇಶದ ಹೇಳಿದಾರೋ ಏನೋ ಗೊತ್ತಿಲ್ಲ ನನಗೆ. ನನ್ನ ಮಟ್ಟಿಗೆ ನಾನು ರಾಜ್ಯದೊಂದಿಷ್ಟು ಹೇಳ್ತೇನೆ, ಯಾರು ಬೆಲೆ ಏರಿಕೆಯನ್ನು ಮಾಡಿದ್ರು ಅಂತೇಳಿ. ಮೊದಲು ಸ್ಟಾಂಪ್ ಪೇಪರ್ ಬೇಕಾಗಿತ್ತು. ಸ್ಟಾಂಪ್ ಪೇಪರ್, ಈ ಸ್ಟಾಂಪ್ ಪೇಪರ್ ಮೂವತ್ತು ರೂಪಾಯಿ ಇತ್ತು. ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕಮಿಷನ್ನು ಕೊಟ್ಟರೆ ಮೂವತ್ತು ರೂಪಾಯಿ ಒಂದು ಪೇಪರ್ ಸಿಕ್ತಿತ್ತು. ಅದು ಯಾಕೆ? ಶಾಲಾ ಮಕ್ಕಳಿಗೆ ಇನ್ನೊಂದು ಅಫಿಡವಿಟ್ ಮಾಡ್ಕೊಳ್ಳೋಕ್ಕೆ. ಆದರೆ ಇವತ್ತು ಎಷ್ಟಾಗಿದೆ ಸ್ವಾಮಿ? ನಿಮ್ಮ ಸರ್ಕಾರ ಬಂದ ಮೇಲೆ ನೂರ ಹತ್ತು ರೂಪಾಯಿ ಇದೆ ಸರ್. ಇದು ಬೆಲೆ ಏರಿಕೆ ಮಾಡಿದ್ದಾರೆ ನಾವ? ಆಮೇಲೆ ಜನನ ಮರಣ ಪ್ರಮಾಣ ಪತ್ರ ಅದು ಕೊಟ್ಟರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಫ್ರೀ ಒಂದು ಕಾಪಿ, ಹತ್ತು ರೂಪಾಯಿ ಎಕ್ಸ್ಟ್ರಾ ಕಾಪಿ ಕೊಡ್ತಿದ್ವಿ ನಾವು. ಅವ್ರು ಬಂದ ಮೇಲೆ ಐವತ್ತು ರೂಪಾಯಿ ಕಾಪಿ ಮಾಡಿದ್ದಾರೆ. ಆಮೇಲೆ ರೈತರಿಗೆ ಅಕ್ರಮವಾಗಿ ಕರೆಂಟನ್ನು ಪಂಪ್ ಸೆಟ್ಟಿಗೆ ಎಳ್ಕೊಂಡ್ರೆ ಅದನ್ನು ನಮ್ಮ ಸರ್ಕಾರ ಇದ್ದಾಗ ಹಿಂದಾಗಲಿದ್ದನು ಅದು ಸಕ್ರಮ ಮಾಡ್ಕೊಳ್ತಕ್ಕಂಥ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು. ಕಟ್ಟಿದ್ರೆ ಸಕ್ರಮ ಮಾಡ್ಕೊಡ್ತಿದ್ರು. ಆದರೆ ಆ ಸ್ಕೀಮನ್ನೇ ತೆಗೆದುಬಿಟ್ರಿ ಇವ್ರು ಸರ್ಕಾರ ಬಂದಮೇಲೆ. ಈಗ ತಗೊಳ್ಳೋದಾದರೆ ಒಬ್ಬ ರೈತ ಎರಡು ಲಕ್ಷ ರೂಪಾಯಿ ಕಟ್ಟಬೇಕು ಕೆ ಇ ಬಿಗೆ. ಅದು ಸೀನಿಯರಿಟಿ ಮೇಲೆ ಬರುತ್ತೆ, ಮತ್ತೆ ಅದು ಏನು ತಕ್ಷಣ ಏನು ಬರಲ್ಲ. ಇದನ್ನ ಬೆಲೆ ಏರಿಕೆ ಮಾಡಿದಾರೆ ಯಾರು? ನಾವ? ಆಮೇಲೆ ಪ್ರಕೃತಿ ವಿಕೋಪದಿಂದ ಮನೆ ಸಂಪೂರ್ಣ ಬಿದ್ದೋದ್ರೆ ಈಗ ಆಗ್ತಾ ಇದೆ ಈ ಪ್ರಕೃತಿ ವಿಕೋಪದಿಂದ ಹಳ್ಳಿಯಲ್ಲಿ ಇನ್ನೊಂದು ಮನೆಗಳು ಬಿದ್ದೋದು ಸಂಪೂರ್ಣ ನಾಶವಾಗಿದೆ ಅಂತ ಹೇಳಿ ಆರ್ I V A ಅಲ್ಲಿಯ ತಹಸೀಲ್ದಾರರು ರಿಪೋರ್ಟ್ ಕೊಟ್ಟರೆ ಸರ್ಕಾರ ನಾವಿದ್ದಾಗ ಐದು ಲಕ್ಷ ರೂಪಾಯಿ ಕೊಡ್ತೀವಿ. ಈಗ ಎಷ್ಟು ಕೊಡ್ತೀರಿ ಸರ್? ಒಂದು ಕಾಲು ಲಕ್ಷ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತಾರೆ ಈಗ. ಇದೆಲ್ಲ ಹೇಳ್ಬೇಕಲ್ಲ, ಇದೆಲ್ಲ ಜಯಂತರ ಗಮನಿಸ್ಬೇಕಲ್ಲ. ಮನೆ ಕರೆಂಟ್ ಕೂಡ ತಗೊಳಕ್ಕೆ, ಮೀಟರ್ ಬೋರ್ಡ್ ತಗೊಳಕ್ಕೂ ಕೂಡ ಆಗ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಸಾಕಾಗ್ತಿತ್ತು. ಒಂದು ಕಂಬ ಹಾಕಿ ಕೊಡೋದು, ಎಷ್ಟೇ ಕಂಬ ಆಯ್ತು ಕಂಬ ಹಾಕಿ ಕೊಡೋದು. ಈಗಿಲ್ಲ, ಕಂಬ ಹಾಕಿ ಕೊಡೋದಾದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ ಈಗ ಕಟ್ಟಬೇಕು ಮನೆಗೆ ಮೀಟರ್ ಬೋರ್ಡ್ ಹಾಕ್ಲಿಕ್ಕೆ. ಇದನ್ನು ಜಾಸ್ತಿ ಮಾಡಿದಾರೆ ಯಾರು? ಆಮೇಲೆ ರೈತರ ಪಾಣಿ, ಈಗ ಬ್ಯಾಂಕಿಗೆ ಬೇಕೋ ನನ್ನ ನನ್ನ ವ್ಯವಹಾರಕ್ಕೆ ಬೇಕೋ ಒಂದು ಪಾಣಿ ತೆಗ್ಸಕ್ಕೆ ಹೋಗಿ ತಾಲೂಕು ಆಫೀಸಲ್ಲಿ ತೆಗೆದ್ರೆ ನಾವಿದ್ದಾಗ ಹದಿನೈದು ರೂಪಾಯಿ ಇತ್ತು ಸರ್, ಈಗ ಇಪ್ಪತ್ತೈದು ರೂಪಾಯಿ ಆಗಿದೆ ಪಾಣಿ ತೆಗ್ಸಿಕ್ಕೆ. ಈ ಬೆಲೆ ಜಾಸ್ತಿ ಮಾಡಿದಾರೆ ಯಾರು? ಆಮೇಲೆ ನೆಮ್ಮದಿ ಕೇಂದ್ರ ಅಂತ ಹೋಬಳಿ ಎಲ್ಲ ಹೋಬಳಿಗಳಲ್ಲಿ ಇದ್ದಾವೆ, ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೊಂದು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಲಿಕ್ಕೋ, ಶಾಲಾ ಮಕ್ಕಳಿಗೆ ಮಾಡಿಸ್ಲಿಕ್ಕೋ, ವಂಶವೃಕ್ಷ ನನಗೆ ಬೇಕು ಅಂದ್ರೆ ವಂಶವೃಕ್ಷ ಮಾಡಿಸ್ಲಿಕ್ಕೋ ಅರ್ಜಿ ಕೊಡೋದಾದರೆ ನಮ್ಮ ಸರ್ಕಾರ ಇದ್ದಾಗ ಹದಿನೈದು ರೂಪಾಯಿ ಕಟ್ಸ್ಕೊಳ್ತಿದ್ವಿ ಅರ್ಜಿ ಶುಲ್ಕವನ್ನು. ಈಗ ನಲ್ವತ್ತು ರೂಪಾಯಿ ಆಗಿದೆ ಶುಲ್ಕ. ಇದನ್ನು ಜಾಸ್ತಿ ಮಾಡಿದವ್ರು ಯಾರು? ತದನಂತರದಲ್ಲಿ ಇನ್ನೊಬ್ಬರು ಕಲ್ಸೆ ಚಂದ್ರಪ್ಪನವರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅವರು ಕೂಡ ಹಿರಿಯರು. ಅವರು ಮಾತಾಡ್ತಾ ಮಾತಾಡ್ತಾ ಭಾಷ ಭಾಳಷ್ಟು ನಾವು ಅನುದಾನವನ್ನು ತಂದಿದ್ದೇವೆ ಅಂತ ಹೇಳಿದ್ದಾರೆ. ತಂದಿದ್ರೆ ಅದನ್ನು ಸುಮ್ಮನೆ ಹೇಳೋದಲ್ಲ, ದಾಖಲಾತಿ ದಾಖಲೆ ಬೇಕಲ್ಲ ಸರ್. ನಾವು ಮಾತಾಡ್ಬೇಕಾದ್ರೆ, ನಮ್ಮ ಹಿರಿಯರೆಲ್ಲ ಮಾತಾಡ್ಬೇಕಾದ್ರೆ ದಾಖಲಾತಿಗಳು ಇಟ್ಕೊಂಡೇ ಬಂದಿರೋ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರು ಹೇಳಿದ್ದಾರೆ, ಒಂದೊಂದು ಗ್ರಾಮ ಪಂಚಾಯತಿಗೆ ಮೂವತ್ತೈದು ಗ್ರಾಮ ಪಂಚಾಯತಿ ನಮ್ಮ ಸಾಗರ ತಾಲೂಕಿನಲ್ಲಿದ್ದಾವೆ, ಒಂದು ಕೋಟಿ ರೂಪಾಯಿ ಬಂದಿದೆ ಅಂತ ಹೇಳಿದ್ದಾರೆ. ಯಾವ ಪಿ ಡಿ ಒನ ವಿಚಾರಿಸಿದ್ರು ಇಲ್ಲ, ಯಾವ ಗ್ರಾಮ ಪಂಚಾಯತಿ ಸದಸ್ಯನ ಕೇಳಿದ್ರು ಯಾವುದೇ ಬಂದಿಲ್ಲ ಹಣ ಅಂತ ಹೇಳ್ತಾರೆ. ತಾಲೂಕು ಪಂಚಾಯತಿಯಲ್ಲಿ ಕೇಳಿದ್ರು ಹಣ ಬಂದಿಲ್ಲ ಅಂತಾರೆ. ಹಣ ಬಂದಿದ್ದೇ ಆದರೆ ಅದನ್ನು ನಾನು ಸ್ವಾಗತ ಮಾಡ್ತೇನೆ. ಹಣ ಬಂದಿದ್ದೇ ಆದರೆ ಅದಕ್ಕೆ ದಾಖಲೆ ಕೊಡಬೇಕು, ಸುಮ್ಮನೆ ಭಾಷಣದಲ್ಲಿ ಹೇಳೋದಲ್ಲ. ಒಂದೊಂದು ಕೋಟಿ ರೂಪಾಯಿ ನಗರಕ್ಕೆ ಬಂದಿದೆ ಅಂತಾರೆ, ಅದನ್ನ ನಗರದ ವಿಚಾರವನ್ನು ಗಣೇಶ್ ಪ್ರಸಾದ್ ಅವ್ರು ಹೇಳ್ತಾರೆ. ವಾರ್ಡ್ ವಾರ್ಡಿಗೆ ಒಂದೊಂದು ಕೋಟಿ, ಎರಡೆರಡು ಕೋಟಿ ಅಂತ ಏನೋ ಹೇಳಿದ್ದಾರೆ, ಅದನ್ನು ಅವ್ರು ಮಾತಾಡ್ತಾರೆ. ಮತ್ತೆ ಇನ್ನೊಬ್ಬರು ನಗರ ಅಧ್ಯಕ್ಷರು ಸುರೇಶ್ ಬಾಬು ಅವರು ಅದನ್ನು ನಾವು ತಿರಂಗ ಯಾತ್ರೆ ಮಾಡಬೇಕಾದ್ರೆ ಬರೇ ಅವರು ಏನು ಹೇಳಲ್ಲ, ಪಾಕಿಸ್ತಾನಕ್ಕೆ ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತ ಹೇಳಿ ಕುಡ್ಕೊಂಡು ಹೋದ್ರು, ಬೇರೆ ಏನು ಹೇಳಿಲ್ಲ. ಬೇರೆ ಏನು ಹೇಳಿದ್ರು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಸೈನಿಕರಿಗೆ ನಾವು ಜಯವಾಗಲಿ ಅಂತ ಹೇಳಿದ್ದೀವಿ.
ನಾವು ದೇಶ ಪ್ರಧಾನಿಗೆ ಜಯವಾಗಲಿ ಅಂತ ಹೇಳಿದ್ದೀವಿ. ಸೈನಿಕರನ್ನು ಹುರಿದುಂಬಿಸುವಂಥ ಮಾತುಗಳನ್ನು ನಮ್ಮ ನಾಯಕರುಗಳು ಮಾತಾಡಿದ್ದಾರೆ. ಇದ್ಯಾವುದು ಕಾಣಲೇ ಇಲ್ಲ ಅವರಿಗೆ. ಪಾಕಿಸ್ತಾನಕ್ಕೆ ಧಿಕ್ಕಾರ ಅನ್ನೋದು ಆ, ಅದೊಂದೇ ಹೇಳ್ತಾರೆ ಅಂತಾರೆ. ಅದು ಯಾಕೆ ಹೇಳ್ಬೇಕಾಗಿತ್ತು? ಅದು ಏನು ಅವ್ರಿಗೆ ಯಾಕೆ ಮುಜುಗರ ಆಯ್ತದು? ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂದ್ರೆ ಇವ್ರಿಗೆ ಯಾಕೆ ಮುಜುಗರ ಆಗುತ್ತೆ? ಅದನ್ನು ಹೇಳಿದಾರೆ ಅವ್ರು. ನೀವು ಇದರಲ್ಲಿ ನೋಡಿ, ನಾವು ಅವರಿಗೆ ಹೊಗಳಿದ್ದು ದೇಶದ ಬಗ್ಗೆ ಸಾಧನೆಯನ್ನ, ಆ, ಸೈನಿಕರ ಬಗ್ಗೆ ಹೇಳಿದ್ದನ್ನ ಹೇಳ ಹೇಳ್ತಾ ಇಲ್ಲ ಅವರು. ಪಾಕಿಸ್ತಾನಕ್ಕೆ ಧಿಕ್ಕಾರ ಅನ್ನೋದು ಮಾತ್ರ ಹೇಳ್ತಾ ಇದ್ದಾರೆ. ಅದು ಯಾಕೆ ಹೇಳ್ತಾರೋ ಅವರಿಗೆ ಗೊತ್ತು. ಆಮೇಲೆ ತಾಲೂಕಿನಲ್ಲಿ ಈಗಾಗಲೇ ತಾವೆಲ್ಲ ಗಮನಿಸಿದ ರೀತಿ ಸರ್, ಏನು ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಹೇಳಿ ಏನೇನು ಕೆಲಸದ ಕಾರ್ಯಗಳು ಇದ ಆಗಿದಾವೋ, ಇದು ಮಾಡಿದಾರೋ ಅವೆಲ್ಲವೂ ಕೂಡ ಆನ್ಗೋಯಿಂಗ್ ಕೆಲಸಗಳು. ಆ ಹಿಂದಿನ ಸರ್ಕಾರ ಬಂದ ಮುಂದೆ ಅದು ಆನ್ ಹೊಸದಾಗಿ ಬಂದವಲ್ಲ, ಆನ್ಗೋಯಿಂಗ್ ಕೆಲಸ ಅವೆಲ್ಲವೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ, ನಮ್ಮ ನಾಯಕರಾದಂಥ ಹರತಾಳು ಹಾಲಪ್ಪನವರು ಶಾಸಕರಾಗಿದ್ದಾಗ ಬಂದಂಥ ಕೆಲಸಗಳೇ ವಿನಃ ಯಾವ ಹೊಸ ಕಾಮಗಾರಿಗಳಲ್ಲ. ಆಮೇಲೆ ಹಸಿರು ಮಕ್ಕಿಗೆ ಕಾಗೋಡು ತಿಮ್ಮಪ್ಪನವರಿದ್ದಾಗ ಬಂತು, ನೆಕ್ಸ್ಟ್ ಬಂದಂಥ ಬಿ ಜೆ ಪಿ ಸರ್ಕಾರ ಏನೂ ಮಾಡಿಲ್ಲ ಅಂತೇಳಿ ಹಸಿರು ಮಕ್ಕಿ ಹಾಗೆ ನಿಂತ್ಬಿಟ್ಟಿದೆ. ನಾವು ಶುರು ಮಾಡಿದ್ದು, ಕೇಂದ್ರ ಸರ್ಕಾರ ಶುರು ಮಾಡಿದ್ದು ಹಾಗೆ ಹೋಯ್ತಲ್ಲ ಸರ್. ಈಗಾಗಲೇ ಏನು ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಉದ್ಘಾಟನೆ ರೆಡಿಯಾಗಿದೆ. ಅವರಿಂದ ತಿಮ್ಮಪ್ಪನವ್ರಿದ್ದಾಗ ಏನು ತಿಮ್ಮಪ್ಪನವ್ರು ಹೋಗಾಟನ ಮಾಡಿದ್ದಲ್ಲ ಮುಂಚೆ, ಅವ್ರ ಅಧಿಕಾರದಲ್ಲಿ ಇದ್ದಾಗಲೇ ಮಾಡಿದ್ದು. ಯಾಕೆ ಅದು ಕುಂಠಿತ ಆತು? ಈಗ ನೀವು ಬಂದು ಎರಡು ವರ್ಷ ಆತಲ್ಲ.